ಹಲೋ, ಗುಡ್ ಮಾರ್ನಿಂಗ್ ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ಒಂದು ಬೆಳಿಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಸಾಲೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡು ಹಾಗೆ ಬಂದು ಒಂದು ಲೈಟಾಗಿ ಡಿಕಾಕ್ಷನ್ ಮಾಡ್ಕೊಂಡ್ವಿ. ಬೆಲ್ಲದ ಕಾಫಿ ಮಾಡಿಕೊಂಡೆ, ಯಾಕಂದರೆ ನಾನು ಹಾಲು ಕಾಫಿ ಕುಡಿಯೋಲ್ಲ, ಹಾಗಾಗಿ ನಾನು ಡಿಕಾಕ್ಷನ್ನೇ ಕುಡಿಯೋದು ಬೆಳಿಗ್ಗೆ ಟೈಮು. ಇದಕ್ಕೆ ಬೆಲ್ಲ ಹಾಕ್ಕೊಂಡು ಡಿಕಾಕ್ಷನ್ ಕುಡಿತೀನಿ ನಾನು, ನಿಂಬೆಹಣ್ಣು ಬಿಟ್ಕೊಂಡು. ಫ್ರೆಂಡ್ಸ್, ಹಾಗೆ ಬಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟು ಮತ್ತು ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಬಂದು ಹಿಟ್ಟನ್ನು ಜಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇದು ಹಿಟ್ಟು ತೊಗೊಂಬಂದರೆ ಜಡಿ ಮಾಡೇ ಇಟ್ಕೊಳ್ಳೋದು. ಮತ್ತು ಹಾಗೆ ಬಂದು ಈರುಳ್ಳಿ ಮತ್ತು ಕರಿಬೇವು, ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿಟ್ಟಿದ್ದೀನಿ, ಕ್ಯಾರೆಟು, ಜೀರಿಗೆ, ಮತ್ತು ಹಾಗೆ ಬಂದು ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ನೀಟಾಗಿ ಕಲಿಸ್ಕೊತೀನಿ. ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಬೆಳಿಗ್ಗೆ ಟೈಮು ಮಕ್ಕಳಿಗೆ, ಈಗ ಕೆಲವು ಮಕ್ಕಳು ಸೊಪ್ಪು ತಿನ್ನಲ್ಲ ಅವ್ರುಗಳಿಗೆ, ನಮ್ಮನೇಲಂತೂ ಒಟ್ಟು ನನ್ನ ಮಗಳು ಸೊಪ್ಪು ತಿನ್ನಲ್ಲ. ನಮ್ಮ ಮನೇಲಿ ಯಾರೂ ಸೊಪ್ಪು ತಿನ್ನೋಕೆ ಇಷ್ಟಪಡೋದಿಲ್ಲ. ಸೊಪ್ಪು ಸಾಂಬಾರು ಹಾಕಿದ್ರು ತಿನ್ನಲ್ಲ. ಅವಾಗ ಏನು ಮಾಡ್ತೀನಿ ಅಂದರೆ ನಾನು ಈ ಥರ ಮಾಡಿಬಿಟ್ಟು ಕೊಟ್ಬಿಡ್ತೀನಿ. ರೊಟ್ಟಿಗೆ ಆಗಲಿ ಚಪಾತಿಗಾಗಲಿ ಈ ಥರ ಮಾಡಿಕೊಟ್ರೆ ತಿನ್ಕೋತಾರೆ. ಸೊಪ್ಪು ಅಂದರೆ ಸ್ವಲ್ಪ ಅಲರ್ಜಿ ಪಟ್ಕೊತಾರೆ ಮಕ್ಕಳಿಗೆ. ಮಕ್ಕಳನ್ನ ಮೇಂಟೈನ್ ಮಾಡೋದಂದರೆ ತುಂಬಾ ತುಂಬ ಕಷ್ಟ ಫ್ರೆಂಡ್ಸ್. ಹಾಗೆ ನಾನು ನೀಟಾಗಿ ಕಲಸಿ ಉಪ್ಪೆಲ್ಲ ಹಾಕಿ ಕಲಸಿ ನೀಟಾಗಿ ಈ ಥರ ಇಟ್ಕೊಂಡಿದ್ದೀನಿ. ಒಂದು 5 ನಿಮಿಷ ಇಟ್ಬಿಡ್ತೀನಿ ಎತ್ಬಿಟ್ಟು. ಮತ್ತು ಹಾಗೆ ಬಂದು ಇದಕ್ಕೊಂದು ಒಳ್ಳೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಚಟ್ನಿ ಪುಡಿಲೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಆಯಿತಾ. ನೀರು ಒದ್ದೆ ಮಾಡಿಟ್ಟರೆ ಸ್ವಲ್ಪ ಚೆನ್ನಾಗಿ ಉಬ್ಬು ಥರ ಬರುತ್ತೆ, ಚೆನ್ನಾಗೂ ಇರುತ್ತೆ ಮಾತ್ರ. ಮತ್ತು ಹಾಗೆ ಬಂದು ಚಟ್ನಿಗೆ ರೆಡಿ ಮಾಡೋಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಮತ್ತು ಹಾಗೆ ಬಂದು ಸ್ವಲ್ಪ ಕಡಲೆ ಇದು ಉಪ್ಪು ಹಾಕ್ಕೊಂಡು, ಕಡಲೆ ನಾನು ಜಾಸ್ತಿ ಹಾಕೋತೀನಿ ಫ್ರೆಂಡ್ಸ್. ಇದು ಕಡಲೆ ಹಾಕಿ ಚೆನ್ನಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಚಟ್ನಿಗೆ. ಹಸಿಮೆಣ್ಸಿನ್ಕಾಯಿ ಮತ್ತು ಹಾಗೆ ಕರಿಬೇವು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟು ಹಾಕ್ಕೊಂಡು ನಾನು ಹುಣಸೆಹಣ್ಣೇನು ಹಾಕ್ಕೊತ ಇಲ್ಲ, ಹಾಗೆ ಒಂದು ಚಟ್ನಿ ಮಾಡ್ಕೊಂಡೆ. ಮತ್ತು ಕಡಲೆ ಮಾತ್ರ ತುಂಬ ಹಾಕ್ತೀನಿ. ಕಡಲೆ ತುಂಬ ಹಾಕಿದಷ್ಟು ಚಟ್ನಿ ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದೊಳ್ಳೆ ಕಾಂಬಿನೇಷನ್ ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್. ಹಾಗೆಯೇ ನಾನು ಇದಕ್ಕೆ ಶುಗರ್ ಏನೂ ಹಾಕುತ್ತಾಯಿಲ್ಲ, ಶುಗರ್ ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಮಕ್ಕಳನ್ನು ಒಪ್ಪಿಸಿ ತಿಂಡಿ ಕೊಡೋದು ತುಂಬಾ ಅಂದರೆ ತುಂಬಾ ಕಷ್ಟ ಎಲ್ಲ ತಾಯಂದಿರಿಗೂ. ಹಾಗೆ ಫ್ರೆಂಡ್ಸ್, ಚಪಾತಿ ಲಟ್ಟಿಸ್ಕೊಂಡೆ. ಲಟ್ಟಿಸ್ಕೊಂಡು ಚೆನ್ನಾಗಿ ಎಣ್ಣೆಲ್ಲ ತುಪ್ಪ ಬೇಕಾದರೆ ತುಪ್ಪ ಹಾಕ್ಕೊಳ್ಳಿ ನೀವು. ಮಕ್ಕಳಿಗೆ ಮಾಡೋರಿಗೆ ತುಪ್ಪ ಹಾಕಿ ಕೊಡಿ. ನಮ್ಮಲ್ಲಿ ತುಪ್ಪ ಸ್ವಲ್ಪ ಅಲರ್ಜಿ ಪಡ್ತಾಳೆ ನನ್ನ ಮಗಳು, ಅದಕ್ಕೋಸ್ಕರ ನಾನು ಎಣ್ಣೆ ಇದು ಮಾಡ್ಕೋತಾ ಇದ್ದೀನಿ.
ಎರಡು ಸೈಡು ತುಂಬ ಚೆನ್ನಾಗಿ ಬೇಯಿಸ್ಕೊಂಡು, ಸಾಫ್ಟಾಗೂ ಬೇಯಿಸ್ಕೋಬೋದು. ನಿಮಗೆ ಗರಿ ಗರಿಯಾಗಿ ಬೇಕು ಅಂದರೆ ಗರಿಯಾಗೂ ಬೇಯಿಸ್ಕೋಬೋದು, ಚೆನ್ನಾಗಿರುತ್ತೆ. ಸೊಪ್ಪೆಲ್ಲ ಹಾಕಿ ಕ್ಯಾರೆಟೆಲ್ಲ ಹಾಕಿರ್ತೀವಲ್ಲ, ಎಂಥ ಟೇಸ್ಟ್ ಇರುತ್ತೆ ಅಂದರೆ ರೊಟ್ಟಿ ಸೇಮ್ ರೊಟ್ಟಿ ತಿಂದಂಗೆ ಆಗ್ತಾಯಿರುತ್ತೆ. ಅಂದರೆ ಇದು ಚಪಾತಿ ಆಗಿರುತ್ತಲ್ವ, ಹಾಗಾಗಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ ಮನೆಯಲ್ಲಿ, ನಿಮಗೂ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋದಲ್ಲಿ ಏನಾದ್ರು ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೇ ಫ್ರೆಂಡ್ಸ್, ಚಪಾತಿ ಮತ್ತು ಚಟ್ನಿ ರೆಡಿ ಆಯಿತು. ಬೆಳಗಿನ ತಿಂಡಿ ಇವತ್ತಿಂದು ಮುಗೀತು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ.